ಮಡಿ ಮಡಿ ಮಡಿಯಿಂದಡಿಗಡಿ ಆರುತಿ, ಮಡಿ ಮಡಿ ಮಡಿಯಿಂದಡಿಗಡಿಗಾರುತಿ, ಮಡಿ ಮಾಡುವ ಬಗೆ ಬೇರುಂಟೆ, ಮಡಿ ಮಾಡುವ ಬಗೆ ಬೇರುಂಟೆ. ಪೊಡವಿ ಪಾಲಕನ ಪಾದ ಧ್ಯಾನವನು, ಪೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯು. ಮಡಿ ಅಂತಕ್ಕಂಥದ್ದು ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದನ್ನ ದೇವರ ನಾಮಸ್ಮರಣೆಯನ್ನ ಮಾಡಿದ್ರೆ ಅಷ್ಟೇ ಸಾಕು, ಅಲ್ಲಿ ಮಡಿ ಮಾಡಿದ ಹಾಗೆ ಆಗುತ್ತೆ. ಶ್ರೀಕೃಷ್ಣನ ಧ್ಯಾನವನ್ನ ಮಾಡಿದ್ರೆ ಸಾಕು, ಅದು ಮಡಿ ಅಂತಕ್ಕಂಥದ್ದನ್ನ ಇಲ್ಲಿ ಪುರಂದರದಾಸರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಮುಂದಿನ ಒಂದಿಷ್ಟು ಕೀರ್ತನೆಗಳಲ್ಲಿ ಯಾವ ರೀತಿಯಾದಂತಹ ವಿಚಾರಗಳನ್ನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಬಟ್ಟೆಯ ನೀರೊಳಗೆದ್ದಿ ಒಣಗಿಸಿ, ಬಟ್ಟೆಯ ನೀರೊಳಗೆದ್ದಿ ಒಣಗಿಸಿ ಉಟ್ಟುಕೊಂಡರೆ ಅದು ಮಡಿಯಲ್ಲ, ಉಟ್ಟುಕೊಂಡರೆ ಅದು ಮಡಿಯಲ್ಲ. ಹೊಟ್ಟೆಯೊಳಗಿನ ಕಾಮ ಕ್ರೋಧವ ಬಿಟ್ಟು ನಡೆದರೆ ಅದು ಮಡಿಯು, ಹೊಟ್ಟೆಯೊಳಗಿನ ಕಾಮ ಕ್ರೋಧವ ಬಿಟ್ಟು ನಡೆದರೆ ಅದು ಮಡಿಯು. ಎಷ್ಟೊಂದು ಸುಂದರವಾದಂತ ಸಾಲುಗಳು ಅಲ್ವಾ? ಮನುಷ್ಯನ ಮನಸ್ಸಿನಲ್ಲಿರುವ ವಿಕಾರ ಭಾವಗಳಾದಂತ ಕಾಮ, ಕ್ರೋಧ, ಮದ, ಮತ್ಸರಗಳು ದೂರ ಆದ್ರೆ ಅದು ಮಡಿ ಅಂತ ಹೇಳ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಬಾಹ್ಯ ಮಡಿಗಿಂತ ಆಂತರ್ಯದ ಮಡಿ ಮುಖ್ಯ ಅಂತಕ್ಕಂಥದ್ದನ್ನ ಕಾಣ್ತೀವಿ. ಮನಸ್ಸಿನ ಶುದ್ಧಿ ಮಡಿ ಅಂತ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮುಂದಿನ ಒಂದಿಷ್ಟು ಕೀರ್ತನೆಗಳಲ್ಲಿ ಯಾವ ರೀತಿಯಾದಂತಹ ವಿಚಾರಗಳನ್ನ ಹೇಳಿದ್ದಾರೆ ಅಂತ ನೋಡೋಣ. ಇಚ್ಛೆಯಿಂದ ಮಲಮೂತ್ರ ಶರೀರವ, ಇಚ್ಛೆಯಿಂದ ಮಲಮೂತ್ರವ ಶರೀರವ ನೆಚ್ಚಿ ತೊಳೆಯಲು ಅದು ಮಡಿಯೋ, ನೆಚ್ಚಿ ತೊಳೆಯಲು ಅದು ಮಡಿಯೋ. ಅಚ್ಯುತನಂತನ ಅಚ್ಯುತನಂತನ ನಾಮವ ನೆನೆದು ಸಂಚಿತ ಕಳೆಯುವುದು ಅದು ಮಡಿಯೋ, ಸಂಚಿತ ಕಳೆಯುವುದು ಅದು ಮಡಿಯೋ. ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಹೇಳ್ತಕ್ಕಂಥದ್ದು, ಇಚ್ಛೆಯಿಂದ ಮಲಮೂತ್ರ ಶರೀರವ ನೆಚ್ಚಿ ತೊಳೆಯಲು ಅದು ಮಡಿಯೋ. ದೇಹ ಅಂತಕ್ಕಂಥದ್ದು ಮೂಳೆ ಮಾಂಸಗಳ ತಡಿಕೆ ಜೊತೆಗೆ ಮಲಮೂತ್ರಗಳ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಆ ಅಂತ ದೇಹವನ್ನ ತೊಳೆದು ಶುಚಿ ಮಾಡುವುದಕ್ಕಿಂತ, ಮಡಿ ಅಂತ ಅನ್ನುವುದಕ್ಕಿಂತ ಇಲ್ಲಿ ಅಚ್ಯುತನನ್ನ ನೆನೆದ್ರೆ ಸಾಕು, ಅದು ಮಡಿ ಅಂತಕ್ಕಂಥದ್ದು. ಪ್ರಾತಃ ಕಾಲ ಎದ್ದು ನೀರೊಳಗೆ ಮುಳುಗುವುದಕ್ಕಿಂತ ಅಚ್ಯುತ ನಾಮಸ್ಮರಣೆಯನ್ನ ಸ್ವಚ್ಛ ಮನಸ್ಸಿನಿಂದ ಮಾಡಿದ್ರೆ ಅದು ಮಡಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಪರಧನ ಪರಸತಿ ಪರನಿಂದೆಗಳನ್ನು, ಪರಧನ ಪರಸತಿ ಪರನಿಂದೆಗಳನ್ನು ಜರೆದ ಅಹಂಕಾರಗಳನ್ನೇ ತೊರೆದು, ಜರೆದ ಅಹಂಕಾರಗಳನ್ನೇ ತೊರೆದು ಹರಿಹರಿ ಎಂದು ದೃಢದಿ ಮನದಲ್ಲಿ, ಹರಿಹರಿ ಎಂದು ದೃಢದಿ ಮನದಲ್ಲಿ ಇರುಳ ಹಗಲು ಸ್ಮರಿಸಲು ಮಡಿಯು.
ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಮನಸ್ಸು ಶುದ್ಧವಾಗಿರ್ಬೇಕು, ಪರಧನ ಮತ್ತು ಪರಸತಿಯನ್ನ ಬಯಸಬಾರ್ದು ಅಂತಕ್ಕಂಥದ್ದು. ಇಲ್ಲೇ ಒಂದ್ ರೀತಿಯಾದಂತ ವಿಚಾರಗಳನ್ನ ಪರಸ್ತ್ರೀಯನ್ನ ಗೌರವಿಸ್ಬೇಕು, ಜೊತೆಗೆ ಪರಧನವನ್ನ ಮುಟ್ಟಬಾರ್ದು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಹರಿಹರ ಎಂಬ ದೃಢದಿ ಮನದಲ್ಲಿ ಇರುಳು ಹಗಲು ಸ್ಮರಿಸು ಅಂತಕ್ಕಂಥದ್ದು. ಹರಿನಾಮ ಸ್ಮರಣೆಯನ್ನ ಮಾಡಿದಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಮಡಿ ಬೇಕಾಗಿಲ್ಲ ಅಂತಕ್ಕಂಥದ್ದು. ಹರಿನಾಮ ಸ್ಮರಣೆಯನ್ನ ಮಾಡಿದಾಗ ಅಲ್ಲಿ ದೇವರಿದ್ದಾನೆ, ಆದ್ರ ಪರಧನ ಪರಸತಿಯನ್ನ ಬಯಸಿದ್ರೆ ಅಲ್ಲಿ ಮಡಿ ಅನ್ನೋದು ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಮಾನಸಿಕವಾಗಿ ಉತ್ತಮ ವಿಚಾರಗಳನ್ನ ಹೊಂದಿದ್ರೆ ಮಾತ್ರ ಮಡಿ, ಅದು ಬಿಟ್ಟು ನೀರೊಳಗೆ ಅದ್ದಿದ ಬಟ್ಟೆಗಳನ್ನ ಹಾಕುವುದ ಆಗಿರಬಹುದು ಅಥವಾ ಪರಧನ ಪರಸತಿಯನ್ನ ಬಯಸುವುದಾಗಿರ್ಬೋದು, ಇವೆಲ್ಲವೂ ಮಡಿಯಲ್ಲ ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಅಂದ್ರೆ ಕೆಟ್ಟ ಕಾರ್ಯಗಳನ್ನ ಮಾಡಿ ಎಷ್ಟೇ ನೀರೊಳಗೆದ್ದು ಮುಳುಗಿದ್ರೂ ಕೂಡ ಅದು ವ್ಯರ್ಥ ಅಂತಕ್ಕಂತ ಮಾತನ್ನ ಇಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಆ ಹಿರಿಯರು ಗುರುಗಳ ಹರಿದಾಸರುಗಳ ಹಿರಿಯರ ಗುರುಗಳ ಹರಿದಾಸರುಗಳ ಚರಣ ಕೆರಗಿ ಬಲು ಭಕ್ತಿಯಲ್ಲಿ ಚರಣ ಕೆರಗಿ ಬಲು ಭಕ್ತಿಯಲ್ಲಿ ಪರಿಪಾಲಿಸು ಎಂದು ಪುರಂದರ ವಿಠಲನ ಪರಿಪಾಲಿಸು ಎಂದು ಪುರಂದರ ವಿಠಲನ ಇರುಳು ಹಗಲು ನೆನೆವುದೇ ಮಡಿಯು. ಅದನ್ನು ಕೂಡ ಇಲ್ಲಿ ತುಂಬಾ ಸುಂದರವಾಗಿ ಹೇಳ್ತಕ್ಕಂಥದ್ದು. ಮಡಿ ಅಂತಕ್ಕಂಥದ್ದನ್ನ ಇಲ್ಲೇ ಬಹಳ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಿರಿಯರು ಹಿರಿಯರು ಗುರುಗಳಿಗೆ ಮತ್ತು ಹರಿದಾಸರಿಗೆ ನಮಸ್ಕರಿಸ್ಬೇಕು ಅಂತಕ್ಕಂಥದ್ದು. ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು. ಜೊತೆಗೆ ಅಚ್ಯುತನನ್ನ ಅಥವಾ ಪುರಂದರ ವಿಠಲನನ್ನ ಹಗಲು ಮತ್ತು ಇರುಳು ನಾಮಸ್ಮರಣೆ ಮಾಡಿದರೆ ಸಾಕು, ಮತ್ತೇನು ಬೇಡ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ನಾವಿಲ್ಲೇ ಗಮನಿಸ್ತಾ ಹೋದಾಗ ನಾವಿಲ್ಲಿ ಒಂದು ರೀತಿಯಾದಂತಹ ವಿಚಾರಗಳನ್ನು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಪುರಂದರ ದಾಸರು ಚಿತ್ತ ಶುದ್ಧಿಯನ್ನ ಇಟ್ಕೋಬೇಕು, ಅಂದ್ರ ಮನಸ್ಸನ್ನ ಶುದ್ಧಿಯಾಗಿ ಇಟ್ಕೋಬೇಕು, ಅದ ಮಡಿ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಪರನಿಂದೆ ಪರಸತಿ ಪರಧನ ಆಗಿರ್ಬೋದು, ಇವುಗಳಿಗೆ ಆಸೆ ಪಡಬಾರ್ದು, ಪರನಿಂದೆಗಳನ್ನ ಇನ್ನೊಬ್ಬರಿಗೆ ಟೀಕೆ ಟಿಪ್ಪಣಿಗಳನ್ನ ಕೊಡಬಾರ್ದು ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಮಡಿ ಅಂತ ಹೇಳಿ ಆ ನೀರೊಳಗೆದ್ದಿ ಬಟ್ಟೆಯನ್ ಹಾಕಿದ್ರೆ ಮುಖ್ಯ ಅಲ್ಲ, ಮನಸ್ಸು ಶುದ್ಧವಾಗಿರ್ಬೇಕು ಅಂತಕ್ಕಂಥದ್ದು. ಮನಸ್ಸು ಅಶುದ್ಧವಾಗಿ ನೀನ್ ಎಷ್ಟೇ ನೀರೊಳಗೆ ಬಟ್ಟೆಯನ್ ಅದ್ದಿ ಹಾಕೊಂಡ್ರು ಕೂಡ ಅದು ಮಡಿಯಲ್ಲ ಅಂತಕ್ಕಂತ ವಿಚಾರವನ್ನ ನೇರವಾಗಿ ಕಡಾಖಂಡಿತವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ.
ದೇವರ ನಾಮಸ್ಮರಣೆಯನ್ನ ಮಾಡಿದ್ರೆ ಸಾಕು, ಗುರು ಹಿರಿಯರಿಗೆ ಗೌರವ ಕೊಡೋದು ಕೊಡುವುದು ಅಂದ್ರೆ ಒಟ್ಟಾರೆಯಾಗಿ ಸದ್ಗುಣಗಳ ತಾಣ ಮನುಷ್ಯ ಆಗ್ಬೇಕು, ಆತನ ಮನಸ್ಸು ಆಗ್ಬೇಕು. ಅದನ್ ಬಿಟ್ಟು ನೀನು ಮಡಿ ಅಂತ ನೀರೊಳಗದ್ದುವುದ ನೀರೊಳಗದ್ದಿ ಬಟ್ಟೆಯನ್ನು ಹಾಕುವುದಾಗಿರ್ಬೋದು ಅಥವಾ ಇನ್ನಿತರ ಕಾರ್ಯಗಳನ್ನು ಮಾಡುವುದು, ಅವು ಯಾವ ಬೇಕಾಗಿಲ್ಲ. ಮನುಷ್ಯ ಶುದ್ಧವಾಗಿದ್ರೆ ಅಷ್ಟೇ ಸಾಕು, ಅದೇ ಮಡಿ ಅಂತಕ್ಕಂತ ವಿಚಾರವನ್ನ ಪುರಂದರದಾಸರು ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಂಥ ಒಂದಿಷ್ಟು ಸುಂದರವಾದಂತ ಕೀರ್ತನೆಗಳನ್ನ ನಮಗೆ ಆಸ್ವಾದಿಸಲು ಕೊಟ್ಟಂತಹ ಪುರಂದರದಾಸರಿಗೆ ಅನಂತ ಅನಂತ ನಮನಗಳನ್ನ ಸಲ್ಲಿಸ್ತಾ, ಇದುವರೆಗೂ ತಾವು ಈ ಕೀರ್ತನೆಯ ಕೀರ್ತನೆಯನ್ನು ಜೊತೆಗೆ ಕೀರ್ತನೆಯ ಸಾರಾಂಶವನ್ನ ಕೇಳಿದ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.